ಹಾಯ್ ವಿದ್ಯಾರ್ಥಿಗಳು, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಆರ್ಟ್ಸ್ ಮತ್ತು ಕಾಮರ್ಸ್ ಸೈನ್ಸ್ ವಿದ್ಯಾರ್ಥಿಗಳಿಗೆ ಮೋಸ್ಟ್ ಇಂಪಾರ್ಟೆಂಟ್ ಇಂಗ್ಲೀಷ್ ಸಬ್ಜೆಕ್ಟಿಂದ ಇಂಪಾರ್ಟೆಂಟ್ ಪ್ರಶ್ನೆಗಳು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೇನೆ. ಬನ್ನಿ ಹಾಗಾದರೆ ನೋಡಿ, ಮಲ್ಟಿ ಮಲ್ಟಿಪಲ್ ಚಾಯ್ಸಲ್ಲಿ the word and grace is associated with dash in Romeo and Juliet, sun ಅಂತ ಬರುತ್ತೆ. ಇದು ಭಾಳ ಇಂಪಾರ್ಟೆಂಟ್ ಪ್ರಶ್ನೆ, ನೆನ್ಪಿಟ್ಕೊಳ್ಳಿ, ಯಾರು ಕೂಡ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ನೆಕ್ಸ್ಟ್ ಬಂದ್ಬಿಟ್ಟು important question, the main speaker of the poem on children is dash prophet. ಇದೊಂದು ಬರುತ್ತೆ, ನೆನ್ಪಿಟ್ಕೊಳ್ಳಿ, ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. Next, match the column match column with column B and choose the correct option. ಇಲ್ಲಿ wild boar his head and tiger his skin and hand handkerchief ಅಂತ ಬರುತ್ತೆ. ಇಲ್ಲಿ ಆನ್ಸರ್ಸ್ಗಳು ಆಲ್ರೆಡಿ ಇದೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಇಂಪಾರ್ಟೆಂಟ್ ಪ್ರಶ್ನೆ ಇದೊಂದು, in the story the gardener dash found it hard the decide whether the old man is will was for the better of the horse, ಇಲ್ಲಿ the owner his wife ಅಂತ ಬರುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು important question, according to the garage Max dash the has more dangers than anything else in Japan. ಇಲ್ಲಿ ಈಟಿಂಗ್ ಸೋಪ್ ಅಂತ ಬರುತ್ತೆ. Next, dash the dash is the owner of Ram is cycles where there is a wheel. ಇದೊಂದು ತುಂಬ ಇಂಪಾರ್ಟೆಂಟ್ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು fill in the blanks with the passive uh, form of the verb given in brackets. Three into one is equal to three. ಇದೊಂದು ಪ್ರಶ್ನೆ ಬರುತ್ತೆ. Answer was built, were appointed, were invited. ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. Next, fill in the blanks by choosing the appropriate expressions. Two into one is equal to two. ಇದಕ್ಕೆ ಎರಡು ಮಾರ್ಕ್ಸ್ ಇರುತ್ತೆ ನೋಡಿ, ಆನ್ಸರ್ ಇದೆ ಇಲ್ಲಿ. Put up, give up and face, lit up, ಇವು ಮೂರನ್ನು ಇಲ್ಲಿ ಯೂಸ್ ಮಾಡಿಕೊಂಡು ಆನ್ಸರ್ ಫೈಂಡ್ ಔಟ್ ಮಾಡ್ಕೊಳ್ಬೇಕಾಗತ್ತೆ. Read the paragraph and match the pronouns and side with nouns noun. ಇಲ್ಲಿ ಇವು ಕೂಡ ಬರ್ತದೆ. ನೆಕ್ಸ್ಟು ಕ್ವಶನ್ಸ್ ನೋಡೋಣ, ಯಾವುದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಅಂತ ನೋಡಿ. Answer any three of the questions in two sentences. ಎರಡು ಅಂಕದ ಪ್ರಶ್ನೆಗಳು. Give any two images the describe the beauty of Juliet in Romeo and Juliet. ಇದು ಆನ್ಸರ್ ಇಷ್ಟು ಬರೆದ್ರೆ ಸಾಕು. What you bow and arrows refer to the poem on children. ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಬಂದೇ ಬರುತ್ತೆ, ನೆನ್ಪಿಟ್ಕೊಳ್ಳಿ. Next, where does the water and sit innocently in the poem Water, where does it dance into? ಇದೊಂದು ಪ್ರಶ್ನೆ ಬರುತ್ತೆ. Answer any four of the following questions in about sixty words each. Why did Vandana Shiva start Navdanya farm? ಇದೊಂದು ಬರುತ್ತೆ.
And why do Don Laura and Don Gonzalo choose to not uh, reveal their true identities to uh, each other? ಇದೊಂದು ಪ್ರಶ್ನೆ ಬಂದೇ ಬರುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ, to the food from its child re represents the conflict between invention real life. ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. And next, how does the poet create heaven on earth according to Kuvempu? ಇದೊಂದು ಪ್ರಶ್ನೆ ಬರುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಓದ್ಕೊಳ್ಳಿ, ವಿತ್ ಆನ್ಸರ್ಸ್ ಕೂಡ ಇದೆ ಆಲ್ರೆಡಿ. ಇದು ನಾಲ್ಕು ಅಂಕದ ಪ್ರಶ್ನೆಗಳು ಇಷ್ಟು ಬರೆದ್ರೆ ನೀವು. Sunny morning revolves around and concealing one his own identity discuss discuss ಇದೊಂದು ತುಂಬ ಇಂಪಾರ್ಟೆಂಟ್. ಇಷ್ಟು ನೀವು ಆನ್ಸರ್ ಬರೆದ್ರೆ ಸಾಕದಕ್ಕೆ. ನೆಕ್ಸ್ಟ್ ಬಂದುಬಿಟ್ಟು important, what are the views of Bor Borges towards his mother? ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. Next, give an account of Roop his role as an election camp in story the and voter. ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಬರುತ್ತೆ. ಇದು ಪ್ಯಾಸೇಜ್, ಇದು ಪ್ಯಾಸೇಜ್ಗೆ ಸಂಬಂಧಪಟ್ಟಂಥದ್ದು. ನೆಕ್ಸ್ಟ್ ಈ ಪ್ಯಾಸೇಜ್ ಬೇರೆ ನಿಮಗೆ ಅಲ್ಲಿ ವಿಷಯವನ್ನು ಕೇಳಿರ್ತಾರೆ, ಬಟ್ ಈ ರೀತಿ ಮೆಥಡಲ್ಲಿ ಒಂದು ಪ್ರಶ್ನೆ ಬಂದೇ ಬರುತ್ತೆ. ನೆಕ್ಸ್ಟ್ ಒಂದು ಪೊಯಮ್ ಕೊಟ್ಟು ಆ ಪೊಯಮ್ಗೆ ತಕ್ಕಂತೆಯೂ ಕೂಡ ನಿಮಗೆ ಅದರ ಒಳಗಡೆನೆ ನಿಮಗೆ ಕ್ವಶನ್ಸ್ಗಳನ್ನು ಕೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಆನ್ಸರ್ ಬರಿಬೇಕಾಗತ್ತೆ. ನೆಕ್ಸ್ಟು ಯಾಕಂದರೆ ಇದು ಈಸಿ ಮೆಥಡ್, ಅಂದರೆ ನೀವು ಪಾಸಿಂಗ್ ಮಾಡುವಂಥದ್ದವರು ತುಂಬ ಯಾವ ಎರಡು ಪರ್ಫೆಕ್ಟ್ ಬರೆದ್ರೆ ಅಲ್ಲಿಯೇ ನಿಮಗೆ ಒಂದು ಮಿನಿಮಮ್ ಹತ್ತರಿಂದ ಹದಿನೈದು ಹದಿನಾರು ಮಾರ್ಕ್ಸ್ ಬಂದೇ ಬರ್ತದೆ. ಹಾಗಾಗಿ ನೆಕ್ಸ್ಟ್ ರಿವರೇಟ್ ಹ್ಯಾಸ್ ಡೈರೆಕ್ಟೆಡ್, ನಿಮಗೆ ಇಲ್ಲಿ ಒಂದು ಆರ್ಟಿಕಲ್ಸ್ಗೆ ಸಂಬಂಧಪಟ್ಟಂಗೆ ಕೇಳ್ತಾರೆ, ವರ್ಬ್ಗೆ ಸಂಬಂಧಪಟ್ಟಂಗೆ ಕೇಳ್ತಾರೆ. ನೆಕ್ಸ್ಟ್ ಎಲ್ಲವೂ ಕೂಡ ಗ್ರಾಮರ್ ಒಳಗೊಂಡಂಥದ್ದು do as directed ಅಲ್ಲಿ ಬರುತ್ತೆ. ಓಕೆ, ನೆಕ್ಸ್ಟು ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ ಇಲ್ಲಿ ನಿಮಗೆ ಈ ಒಂದು ಮೆಥಡ್ ಇದೆ ಅಲ್ವಾ, read the following paragraph, make notes by filling the boxes given below. ಭಾಳ ಈಜಿ ಇರುತ್ತೆ ಇದು. ಇದು ಒಂದು ತುಂಬ ನೀವು ಚೆನ್ನಾಗಿ ನೀವು ಅರ್ಥ ಮಾಡ್ಕೊಂಬರೆದ್ರೆ ಆರಾಮಾಗಿ ನೀವೇನು ಮಾಡ್ಕೊಳ್ಬೋದು, ನೀವು ನಾಲ್ಕು ಮಾರ್ಕ್ಸ್ ತೊಗೊಳ್ಬೋದು ಇದಕ್ಕೆ. ಹಾಗಾಗಿ ಸರಿಯಾಗಿ ರೀಡ್ ಮಾಡ್ಕೊಂಡು ನೀವು ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟು ಇನ್ನೊಂದು ಇಂಪಾರ್ಟೆಂಟ್ ಬರುತ್ತೆ ಯಾವುದಂದರೆ ರಿಪೋರ್ಟ್ the following conversation. ಇದೊಂದು ಚೆನ್ನಾಗಿ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ಇಲ್ಲಿ ಏನಪ್ಪ ಅಂದರೆ ಲೆಟರ್ ರೈಟಿಂಗ್ ತುಂಬ ಇಂಪಾರ್ಟೆಂಟ್ ಇದು. ಲೆಟರ್ ರೈಟಿಂಗ್ ಇದನ್ನು ಕೂಡ ಚೆನ್ನಾಗಿ ಸ್ಟಡಿ ಮಾಡ್ಕೊಳ್ಳಿ letter writing. Okay, the imagine that you are the secretary of your students union, prepare the speech of about one twenty words in world okay tobacco day. ಇದೊಂದು ನೀವು ಲೆಟರ್ ರೈಟಿಂಗ್ ಚೆನ್ನಾಗಿ ಹೇಗೆ ಬರಿಬೇಕು ಅನ್ನೋದು ಕೂಡ ನೀವು ಕಲಿಗಿರಿ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಭಾಗ ತ್ರೀಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಓಕೆ.